Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬೆಳಗ್ಗೆನೇ ಬೇಗ ಎದ್ದು ಸ್ನಾನ ಮಾಡಿ ರೆಡಿಯಾಗಿದ್ದೀನಿ. ಮುಖ ಮಾತ್ರ ನಿದ್ದೆ ಮಾಡಿ ಎದ್ದಿರೋ ಥರ ಇದೆ, ಯಾಕೆಂದರೆ ಮಲಗಿದ್ದು ಲೇಟ್ ಆಯಿತು. ನೈಟ್ ಹನ್ನೆರಡು ಗಂಟೆ ಆಗಿತ್ತು ನಾವು ಮಲ್ಕೊಂಡಾಗ. ನಿದ್ದೆ ಬೇರೆ ಸರಿಯಾಗಿ ಆಗಿಲ್ಲ. ಸೊ ಹಾಗಾಗಿ ಹಾಗೆ ನಿದ್ದೆ ಮೂಡಲ್ಲೇ ಇದೆ. ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ರೆಡಿಯಾಗಿದ್ದೀನಿ. ನಮ್ಮ ಪಾಪು ಇನ್ನೂ ಎದ್ದೇ ಇಲ್ಲ. ಅವನೇನಾದ್ರು ಎಲ್ಲರೂ ಆಚೆ ಹೋಗ್ತೀವಿ ಅಂದರೆ, ಇಲ್ಲ ಏನಾದ್ರು ಫಂಕ್ಷನ್ಸ್ ಇದ್ದಾಗಲೇ ಅವ್ನು ನಿದ್ದೆ ಮಾಡ್ಕೊಳ್ಳೋದು. ಸೊ ಮಲಗಿದ್ದಾನೆ ಅವನು. ಮಲಗಿದ್ದು ಲೇಟ್ ಆಯ್ತಲ್ಲ, ಸೊ ಮಲ್ಕೊಳ್ಳಿ ಅಂತ ಬಿಟ್ಟಿದ್ದೀನಿ. ಆ್ಯಂಡ್ ಫೈನಲಿ ನನ್ನ ಮಗನ ಎರಡು ವರ್ಷ ಕಂಪ್ಲೀಟ್ ಆಗೋಯ್ತು. ಎಷ್ಟು ಬೇಗ ದಿನಗಳು ಕಳೀತಾ ಇದೆ ಗೊತ್ತೇ ಆಗ್ತಾ ಇಲ್ಲ. ಎರಡು ವರ್ಷ ಎಷ್ಟು ಬೇಗ ಕಂಪ್ಲೀಟ್ ಆಗ್ತಿದೆ ಅಲ್ಲ ಮಕ್ಕಳಿಗೆ. ಸೊ ಖುಷಿ ಆಗ್ತಿದೆ ನನ್ನ ಮಗ ಎರಡು ವರ್ಷ ಕಾಲಿಟ್ಟಿದ್ದಾನೆ ಅಂತ. ಎರಡು ತುಂಬಿ ಮೂರು ವರ್ಷಕ್ಕೆ ಬಿತ್ತಿವತ್ತಿಗೆ. And happy birthday my love ಅಂತಲೇ ಹೇಳ್ಬೋದು. ಆ್ಯಂಡ್ ನನ್ನ ಮಗನ ಮೇಲೆ ನಿಮ್ಮ ಆಶೀರ್ವಾದ ಎಲ್ಲಿ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ. ಆ್ಯಂಡ್ ಇವತ್ತು ಡೆಕೋರೇಷನ್ ಹೇಗಿರುತ್ತೆ, ಸೆಲೆಬ್ರೇಷನ್ ಹೇಗಿರುತ್ತೆ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಆ ವ್ಲಾಗ್ ಇದಾಗಿರುತ್ತೆ. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೊಸ ಹೊಸ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ ಸೊ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಇನ್ನೂ ಯಾರೂ ಬಂದಿಲ್ಲ. ನಮ್ಮ ಯಜಮಾನ್ರು ಕೂಡ ಇವಾಗ ಬೆಳಿಗ್ಗೆ ಬಂದರು. ಸೊ ನೆಂಟರುಗಳೆಲ್ಲ, ರಿಲೇಷನ್ಸ್ ಎಲ್ಲ ಈಗ ಬರ್ತಾರೆ. ನಮ್ಮ ಮಾಮನ ಹೆಂಡ್ತಿದ್ರು, ಮಕ್ಕಳೆಲ್ಲ ಬಂದಿದ್ದರು. ನಿನ್ನೆ ಬಂದು ನಮ್ಮ ಚಿಕ್ಕಮ್ಮ ಮನೆಗೆ ಹೋಗಿದ್ರು, ಇಲ್ಲೇ ಜಯನಗರ ಅಲ್ಲ. ಸೊ ಅಲ್ಲಿಗೆ ಬಂದು ಅಲ್ಲೇ ಉಳ್ಕೊಂಡಿದ್ರು. ಇವತ್ತು ಬಂದು ಹಿಂಗೆ ಹೋಗೋಕೆ ಡೈರೆಕ್ಟಾಗಿ ಸರೋಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲೇ ಉಳ್ಕೊಂಡಿದ್ದಾರೆ. ಸೊ ಎಲ್ಲರೂ ಇವಾಗ ಬರ್ತಾ ಇದ್ದಾರೆ. ಅವರೇ ಅಡುಗೆ ಮಾಡಬೇಕು. ಇನ್ನು ಚಿಕನ್ ಕಟ್ ಮಾಡಿಸ್ಕೊಂಬರಕ್ಕೆ ಹೋಗಿಲ್ಲ. ಸೊ ಚಿಕನ್ ಕಟ್ ಮಾಡಿಸ್ಕೊಂಬರ್ಬೇಕು. ಬಿರಿಯಾನಿ ಮತ್ತು ಫ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಸಾಕು, ಸಿಂಪಲ್ಲಾಗಿ ನಾವು ನಾವೇ ಅಲ್ವಾ ಅಂತ ಅಂದ್ಕೊಂಡು ಅದನ್ನೇ ಮಾಡೋಣ ಅಂದ್ಕೊಂಡಿದ್ವಿ. ಸೊ ಈಗೆಲ್ಲ ಹೋಗಿ ತೊಗೊಂಬರ್ಬೇಕು. ಪಾಪು ಎದ್ಮೇಲೆ ಅವನು ಸ್ನಾನ ಮಾಡಿಸಿ ರೆಡಿ ಮಾಡಬೇಕು ಅವನನ್ನು. ನಾವು ರೆಡಿ ಆಗಬೇಕು. ಸ್ವಲ್ಪ ಲೇಟ್ ಆಗುತ್ತೆ, ಟೆನ್ ತರ್ಟಿ ಅಂತ ಅಂದ್ಕೊಂಡ್ವಿ, ಬಟ್ ಲೇಟ್ ಆಗೇ ಹೋಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಆ್ಯಂಡ್ ಖುಷಿ ಆಗ್ತಾಯಿದೆ ಇವತ್ತಿನ ದಿನ ಸೆಲೆಬ್ರೇಷನ್ನು. ಸೊ ವ್ಲಾಗ್ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ವ್ಲಾಗ್ನ ಪೂರ್ತಿ ವಾಚ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸೊ ನಾವಿಲ್ಲಿ ಡೆಕೋರೇಷನ್ಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ವಿ. ಈ ಸರಿ ಎಲ್ಲ ಹೊಸದಾಗೆ ತೊಗೊಬಂದೆ, ಇಲ್ಲೇ ಸಿಕ್ತು. ಲಾಸ್ಟ್ ಟೈಮ್ ಚಿಕ್ಕಪೇಟೆಗೆ ಹೋಗಿದ್ದೆ, ಬಟ್ ಇಲ್ಲಿ ಅದೇ ರೇಟಿಗೆ ಎಲ್ಲ ಹಾಕ್ಕೊಟ್ರು. ನಾನು ಹೇಳಿದ್ನಲ್ಲ ರೆಗ್ಯುಲರಾಗಿ ಹೋಗ್ತೀನಿ ಅಂತ ಶಾಪಿಗೆ. ಸೊ ಆ ಶಾಪ್ನಲ್ಲೇ ಸ್ವಲ್ಪ ಎಲ್ಲ ಅವರೇ ಚೂಸ್ ಮಾಡಿ ಕಲರ್ ಎಲ್ಲ ಕಾಂಬಿನೇಷನ್ ಎಲ್ಲ ಸೆಲೆಕ್ಟ್ ಮಾಡಿ ಕೊಟ್ಟರು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಫಸ್ಟು ಲೇಯರ್ ಲೇಯರ್ ಥರ ತರ್ತಾ ಇದ್ವಿ, ಅದನ್ನು ಮಡ್ಚೋದಕ್ಕೆ ಕಷ್ಟ ಆಗ್ತಿತ್ತು ಅಂತ ಹೇಳ್ಬಿಟ್ಟು ಈ ಥರ ಬಾಕ್ಸ್ ಟೈಪಲ್ಲಿ ಇದಾದರೆ ರಿಯೂಸ್ ಮಾಡ್ಕೋಬೋದು ಅನ್ನೋ ಕಾರಣಕ್ಕೆ ಈ ಥರ ತೊಗೊಬಂದಿದ್ದೀನಿ. ಆಮೇಲೆ ಬ ಹ್ಯಾಪಿ ಬರ್ಡೇ ಅನ್ನೋ ಸ್ಟಿಕ್ಕರ್ಸು ಎಲ್ಲ. ಸೊ ಫಸ್ಟ್ ಇಯರಲ್ಲಿ ಮಾಡಿದ್ದೆಲ್ಲ ಏನಾಯಿತು ಅಂದರೆ ಎಲ್ಲ ಮಿಸ್ ಆಗೋಯ್ತು ಅಲ್ಲೇ ಪಾರ್ಟಿ ಹಾಲಲ್ಲೇ ಕೆಲವೊಂದೆಲ್ಲ. ಸೊ ಹಾಗಾಗಿ ಎಲ್ಲ ಹೊಸದಾಗೆ ತೊಗೊಬಂದೆ. ಈ ಥರ ಫೋಟೋದೊಂದು ಬ್ಯಾನರ್ ಮಾಡಿಸಿ ಆ ಫೋಟೋ ತೆಗೆದು ನನ್ನ ಮೊಬೈಲಲ್ಲಿ ಇದ್ದಿದ್ದು ಫೋಟೋನೇ ತೊಳ್ಕೊಂಡು ಆ ಥರ ಒಂದು ಟ್ಯಾಗ್ ಥರ ಮಾಡಿ ಹಾಕಿದ್ದೀವಿ. ಇಲ್ಲಿ ಅಡುಗೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ರು ಚಿಕನ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು. ನಮ್ಮ ಚಿಕ್ಕಮ್ಮ ತೊಳ್ಕೊಂಬರೋದಕ್ಕೆ ಅಂತ ಹೋಗಿದ್ರು ಮೇಲ್ಗಡೆ. ಸೊ ಇಲ್ಲೆಲ್ಲ ಈ ಹುಡುಗರುಗಳೆಲ್ಲ ರೆಡಿ ಮಾಡ್ತಾಯಿದ್ರು, ನಮ್ಮ ಮಾವನ ಮಕ್ಕಳು ಎಲ್ಲ. ಸೊ ಪಾಪುನು ಹಂಗೆ ಆಟ ಆಡ್ಕೊಂಡಿದ್ದ. ಅವನಿಗೆ ಮನೆ ತುಂಬ ಜನ ಇದ್ದರೆ ಏನೋ ಒಂಥರ ಖುಷಿ ಅವನಿಗೆ. ಸೊ ಹಾಗಾಗಿ ಟೇಬಲ್ ಮುಂದೆ ಬೇಕಾಗ್ತೀರ ಹಿಂಗೆ ಹಿಂಗೆ.
ಹಲೋ.
ಚಿನ್ನಿ, ಓಯ್, ಎಲ್ಲ ಕುಡಿ, ಮಾತಾಡ.
ಅಳ್ತಾನೆ ಬಡ್.
ಸೊ ಇಲ್ಲಿ ಚಿಕನ್ ಫ್ರೈ ಮಾಡ್ಕೊಳ್ಳೋದಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ ನಮ್ಮ ಚಿಕ್ಕಪ್ಪ. ಅವರೇ ಭಟ್ರು ಮಾಡೋದು, ಲಾಸ್ಟ್ ಇಯರು ಅವರೇ ಮಾಡಿದ್ರು. ಅಂದರೆ ಎಲ್ಲರೂ ಸೇರ್ಕೊಂಡು ಮಾಡ್ತಾ ಇದ್ದಾರೆ.
ಅಪ್ಪ,
ಈ ಸರಿ ಫ್ರೈ ಎಲ್ಲ ಸ್ವಲ್ಪ ಅವರೇ ಮಾಡ್ತಾರೆ. ಒಳಗಡೆಯಿಂದ ಮಸಾಲೆ ಹುರ್ಕೊಡೋದು ಎಲ್ಲ ನಮ್ಮ ಚಿಕ್ಕಮ್ಮ ಮಾಡ್ಕೊಡ್ತಾ ಇದ್ರು.
ಯಶೋದಮ್ಮ, ಅಳ್ಬೇಡ ನೋಡಮ್ಮ.
ಸೊ ಹೊರಗಡೆ ಅವರು ಫ್ರೈಗೆ ಬಿರಿಯಾನಿಗೆ ಏನೇನು ಬೇಕೋ ಎಲ್ಲ ಮಾಡ್ತಾರೆ.
ಸಂಗೀತತೆ.
ಲಾಸ್ಟ್ ಟೈಮ್ ನಾವು ಫ್ರೈ ಮತ್ತು ಸಾಂಬಾರು ಮಾಡಿ ಮುದ್ದೆ ರೈಸ್ ಮಾಡಿದ್ವಿ. ಈ ಸರಿ ಸುಮ್ಮನೆ ಇದಾಗುತ್ತೆ, ಲೇಟ್ ಆಗುತ್ತೆ, ಮಳೆ ಬೇರೆ ಅಲ್ವಾ. ಸೊ ಹಾಗಾಗಿ ಎರಡು ಐಟಮ್ ಮಾಡಿಬಿಡೋಣ ಅಂದ್ಬಿಟ್ಟು ಬಿರಿಯಾನಿ ಮತ್ತು ಫ್ರೈ ಮಾಡೋಣ ಅಂತ ಡಿಸೈಡ್ ಮಾಡ್ಕೊಂಡು ಮಾಡ್ತಾಯಿದ್ದೀವಿ.
ಇಂಪಾರ್ಟೆಂಟ್.
ಎಲ್ಲರೂ ಈ ಥರ ಸೇರಿ ಒಟ್ಟಿಗೆ ಸೇರಿ ಆ ಒಂದು ಖುಷಿ ಇದೆಯಲ್ಲ, ಅದು ಬೇರೆಯೇ, ಅದು ಏನು ಕೊಟ್ಟರು ಸಿಗಲ್ಲ. ಸೊ ನಂಗೆ ಅದೊಂದು ದೊಡ್ಡ ಖುಷಿ, ಮನೇಲಿ ಎಲ್ಲರೂ ಇರಬೇಕು ಅಂತ. ಸೊ ಹಾಗಾಗಿ ಏನೋ ಒಂಥರ ಖುಷಿ ಬರ್ಡೇ ಕ ಸಂಭ್ರಮ. ಸೊ ಈಗ ನಾವೆಲ್ಲ ಹೊರಗಡೆ ಹೋಗಿ ಮಾಡ್ಕೊತೀವಿ. ಸೊ ಅದು ಅಷ್ಟು ಖುಷಿ ಕೊಡುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಮನೆ ಒಳಗಡೆ ನಾವೇ ಈ ರೀತಿ ಮಾಡ್ಕೊಳ್ಳೋದು ತುಂಬ ಖುಷಿ ಕೊಡುತ್ತೆ. ಆ್ಯಂಡ್ ನಾವಿಲ್ಲಿ ಕೇಕ್ ತರೋದಕ್ಕೆ ಹೋಗ್ತಾಯಿದ್ವಿ. ಬೆಳಗ್ಗೆ ಹತ್ತು ಗಂಟೆಗೆ ಅಂತ ಹೇಳಿದ್ದು ನಾವು ಕೇಕ್ ತರಕ್ಕೆ ಹೋಗ್ತಾ ಇರೋದೇ ಹನ್ನೆರಡುವರೆಗೆ, ಏಕೆಂದರೆ ಲೇಟ್ ಆಯಿತು. ಅವರೆಲ್ಲ ನಮ್ಮ ಚಿಕ್ಕಮ್ಮ ಮನೇಲಿದ್ರಲ್ಲ, ಸೊ ಅವರೆಲ್ಲ ಬಂದು ಇದೆಲ್ಲ ರೆಡಿ ಮಾಡಿಕೊಂಡು ಅಡುಗೆ ಎಲ್ಲ ಆಗದೇನೆ ಕೇಕ್ ಕಟ್ಟಿಂಗ್ ಮಾಡೋದು ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ನಾವೇನು ಮಾಡಿದ್ವಿ, ಸರಿ ಬಿಡು ಹತ್ತು ಗಂಟೆಗೆ ಹೇಳಿದ್ದೀವಲ್ಲ ಅಂತ ಹೇಳ್ಬಿಟ್ಟು ಟ್ವೆಲ್ ತರ್ಟಿಗೆಲ್ಲ ಬಂದ್ವಿ. ರೆಡಿ ಆಗಿತ್ತು. ನಾವು ಹೋದ್ಮೇಲೆ ಅಲ್ಲಿ ನೇಮೆಲ್ಲ ಬರೆದು ರೆಡಿ ಮಾಡ್ತಾಯಿದ್ರು. ಸೊ ಅರೌಂಡ್ ಒನ್ ತರ್ಟಿನೇ ಆಗೋಯ್ತು ಅಂತಲೇ ಅನ್ಕೋಬೋದು ಕೇಕ್ ಕಟ್ಟಿಂಗ್ ಎಲ್ಲ ಮಾಡೋಷ್ಟರಲ್ಲಿ. ಸೊ ಹಾಗಾಗಿ ಲೇಟಾಗಿ ಎಲ್ಲ ತೊಗೊಂಡ್ವಿ. ಅಂದ್ರೆಲ್ಲ ಅಡುಗೆ ಮಾಡಬೇಕಲ್ವ, ಸೊ ಅಡುಗೆ ಎಲ್ಲ ಮಾಡಿ ಒಂದು ಕಡೆ ಎತ್ತಿಟ್ಬಿಟ್ರೆ ಆಮೇಲೆ ನಮ್ಮದೆಲ್ಲ ಹಂಗೂ ಪಾಪ ಎಲ್ಲ ಮಾವನ ಮಕ್ಕಳೆಲ್ಲ ಸೊ ಡೆಕೋರೇಷನ್ ಎಲ್ಲ ಮಾಡ್ಕೊಳ್ತಾಯಿದ್ರು. ಸೊ ನಾವು ಫೈನಲಿ ಕೇಕ್ ಎಲ್ಲ ರಿಸೀವ್ ಮಾಡ್ಕೊಂಡು ಇವಾಗ ಮನೆ ಹತ್ರ ಹೊರಡ್ತಾ ಇದ್ದೀವಿ. ಹಾಗೆ ಸ್ವೀಟ್ ಏನಾದ್ರು ಪಾಯಸ ಏನಾದ್ರು ಮಾಡೋಣ ಅಂದ್ಕೊಂಡ್ವಿ, ಬಟ್ ಮಧು ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಏನು ಮಾಡಿದ್ವಿ, ಲಾಡನ್ನ ಅಲ್ಲೇ ಆರ್ಡ್ರ್ ಕೊಟ್ಟಿದ್ವಿ ಬೇಕ್ರಿಲಿ. ಸೊ ಅದನ್ನು ರಿಸೀವ್ ಮಾಡಿಕೊಂಡು ಊಟದ ಜೊತೆ ಲಾಸ್ಟಲ್ಲಿ ಏನಾದ್ರು ಇರಬೇಕಲ್ವ ನಾನ್ ವೆಜ್ಜಲ್ಲಿ, ಸೊ ಹಾಗಾಗಿ ಅದನ್ನು ರಿಸೀವ್ ಮಾಡ್ಕೊಂಡು ಈಗ ಮನೆ ಹತ್ರ ಬಂದ್ವಿ. ಎಲ್ಲ ಒಂದು ಕಡೆ ಕುತ್ಕೊಂಡು ಮಾತಾಡ್ತಾಯಿದ್ರು. ಅದೊಂಥರ ಖುಷಿ ಅನಿಸುತ್ತೆ ಮನೇಲೆಲ್ಲ ಈ ಥರ ಸೇರಿದಾಗ, ಯಾವಾಗೋ ಈ ಥರ ಒಂದು ಫ್ಯಾಮಿಲಿ ಫಂಕ್ಷನೆಲ್ಲ ಸೇರೋದು. ಡೆಕೋರೇಷನ್ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇದೆಲ್ಲ ಅವರೇ ಮಾಡಿರೋದು, ಖುಷಿ ಆಗ್ತಿದೆ. ನಾನು ಆಲ್ಫಾಬೆಟ್ ಎಲ್ಲ ನಾನು ಹೇಳಿದ್ನಲ್ಲ, ಲಾಸ್ಟ್ ಇಯರ್ ನನಗೆ ಓನಾಗೆ ಪರ್ಚೇಸ್ ಮಾಡ್ಕೊಂಡ್ಬಿಟ್ಟಿದ್ದೆ. ಅದಾದರೆ ಎವ್ರಿ ಇಯರು ಅದು ರೀಯೂಸ್ ಆಗ್ತಾನೇ ಇರುತ್ತೆ ಅದು. ಸೊ ಅದೇನು ವೇಸ್ಟ್ ಆಗಲ್ಲ. ಸೊ ಆ ಒಂದು ಕಾರಣಕ್ಕೆ ನಾನು ಅದನ್ನು ಇನ್ವೆಸ್ಟ್ಮೆಂಟ್ ಮಾಡಿದೆ. ಇಲ್ಲಿ ಇವನು ರೆಡಿ ಮಾಡಿಸ್ಕೊಳ್ಳೋದಕ್ಕೆ ಹಠ ಮಾಡ್ಕೊಂಡು ಕೂತಿದ್ದಾನೆ. ಆ ಚಂಡಿ ಸ್ವಲ್ಪ ಏನಾದರೂ ಫಂಕ್ಷನ್ ಮಾಡ್ತೀವಿ ಅಂದ್ರೇ ಅವನು ಹಠ ಜಾಸ್ತಿ. ಲಾಸ್ಟ್ ಇಯರು ಹೀಗೆ ಮಾಡಿದ್ದ, ಫಸ್ಟ್ ಇಯರ್ ಬರ್ಡೇಲ್ಲೂ, ಈ ಇಯರಲ್ಲೂ ಹೀಗೆ ಮಾಡ್ತಾ ಇದ್ದಾನೆ. ಸೊ ಇಲ್ಲಿ ಬಂದು ಆಚೆ ಬಂದು ನೋಡಿ ಅದನ್ನೆಲ್ಲ ಉಳ್ಸೋದು ಮುಟ್ಟೋದು ಇದೇ ಕೆಲಸ ಒಂದು. ಫಸ್ಟ್ ಇಯರಲ್ಲಿ ಆರಾಮಾಗಿದ್ದ, ಅಂದರೆ ಏನೂ ಗೊತ್ತಾಗ್ತಿರ್ಲಿಲ್ಲ, ಎತ್ಕೊಂಡೇ ಇರಬೇಕಿತ್ತು. ಈಗ ಓಡಾಡ್ತಾನಲ್ವ, ಸೊ ಅವನಿಗೂ ಎಲ್ಲ ಬೀಳಿಸ್ಬೇಕು ಎಳಿಬೇಕು ಅನ್ನೋ ಒಂದು ಆಸೆ ಇದ್ದೇ ಇರುತ್ತೆ. ಸೊ ಈ ಟೈಮಲ್ಲಂತೂ ನಿಜವಾಗ್ಲೂ ಅವನ್ನ ಕಂಟ್ರೋಲ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ ಇವತ್ತು ನಮಗೆ.
ಅಲ್ಲಾಗಲ್ಲ. ಅಲ್ಲಿ ಹಾಕ್ಯಾರ ನಡ್ಸ್ಕೊಂಡು ತಿನ್ಕೋತೀವಿ ನಾವು. ಅಲ್ಲ, ತೀರ್ಥಮಣ್ಣವ್ರ ಮನೇಲಿ ಹಬ್ಬಕ್ಕೆ ಹೋದಾಗ ನಾವು ಫಸ್ಟೇ ಊಟಕ್ಕೆ ಹೋಗಿದೀವಿ, ನಮ್ ಮುಗಿಲೇ ಇಲ್ಲ.
ಅವಳು ಅಲ್ಲೇ ಇಟ್ಕೊಂಡು ಕ್ಲಾಪ್ ಮಾಡು. ಅವ್ರು ಅಲ್ಲಿ ತೋರಿಸ್ತವ್ರೆ.
ಮೈಸೂರು ಆಗ್ಲಿ ಎಪ್ಪತ್ತೈದು.
ನೋಡ್ತಾವನೆ.
ಏನು ಆಗ್ತಿಲ್ಲ.
ಅಯ್ಯೋ ವಾವ್, ಅದು ಇಲ್ಲಿ ಕಡಿಯಕ್ಕಾಗಲ್ಲ.
ಹೋಗಿಲ್ಲ ಕಣ್ಬಿಡೆ, ಹಿಂದಿದ್ದು.
ಅತ್ತೆ ಆಂಟಿ, ಏನಿದು? ಏನು ಬಾದುಷಾನ ತಿನ್ನಕ್ಕಾಗಲ್ಲ, ಯಾವ್ದಾರು ಬಾಯಲ್ಲಿ ಇಟ್ಬಿಟ್ಟು ಕರೀತದೆ.
ಬಾಕಿ ಬೇಕಾದ್ರೆ ಪ್ಲಾಸ್ಟಿಕ್ ಎಲ್ಲ ಹಿಡ್ಕೊಂಬಂದೆ.
Day to you, happy birthday to you, happy birthday to you Aadi, happy birthday to you. ಓ ಆದಿ, ಇಲ್ಲಿ ಆದಿ.
ಇಂಗ್ಲೆಂಡಿಂದ ಬಂದಿರೋ ಫಾರಿನರ್.
ಅಂಕಿತ್ ಇಟ್ಕೋ, ವಿಡಿಯೋ ಮಾಡು. ಝೂಮಾಗಿ ಫೋಟೋ ತೆಗಿ.
Go back two thousand animal come and kiss you.
ಹಿಡ್ಕೊಂಬಂದೆ. ಹಿಡ್ಕೊ, ಇಲ್ಲಿ ಚಾಕು ಹಿಡ್ಕೊ, ಕಟ್ ಮಾಡು.
ಅಲ್ಲಿ ಮುಂದೆ ನೋಡು, ಮುಂದೆ ನೋಡು.
ಅಲ್ಲಿ
ಇದು ಲೈಟ್ ರಿಫ್ಲೆಕ್ಟ್ ಆಗ್ತೈತೆ.
Happy birthday to you, Adi.
ಕೊಡ್ಸ್ಬಿಡು ಒಂದ್ ಕೆಜಿ ಗೋಧಿ.
ಅಮ್ಮ, ಅತ್ತೆ ಇಂಗ್ಲೆಂಡು ಫಾರಿನರು, ಮಾಮ ಕನ್ನಡದ ಕಂದ.
ಆಫ್ ಮಾಡಲಾ? ಆಫ್ ಮಾಡಿ ಮತ್ತೆ ಇನ್ನೊಂದು ಮಾಡು.
ಆ ಮಾಡು.
ಆ ಮಾಡು. ಏ, ಅಷ್ಟೇ.
ಕೇಕ್ ತಿನ್ನೋ ಅದಿ.
ಅದ್ಯಾ?
ಹಾ, ಕೇಕು ಕೇಕು.
ಕಮ್ಮಿ
ಭಯ ಓ ಓ
ನಂಗೆ ನಂಗೆ ನಂಗೆ.
Happy birthday.
ಒಂದ್ಸಾರಿ ಟೇಸ್ಟ್ ಆದ್ಮೇಲೆ ಹಾಕೋತಾನೆ.
ಯಾರ ಇವ್ರು ಹಿಂಗಾಡ್ತವ್ರಲ್ಲ ಎಲ್ಲಾರು?
ತಗೊಂಬಂಗೆ.
ನಾಚಿಕೆ ಆಗತ್ತೆ ಮಗಿಗೆ.
ವಾ, ಯಾಕೆ?
ಇಲ್ಲಿ ಅಲ್ಲಿ ಅದಿ.
ಈ ಕಡೆ ನೋಡ್ರಿ, ಫೋಟೋ ಕಡೆ ಫೋಟೋ ಕೊಡ್ರಿ.
ಪಾಪ ಹುಡ್ಗನ್ ಮಕಾನೇ ಕಾಣಿಸ್ತಿಲ್ಲ.
ನೀನು ಮಾಡ್ರನ್ ಅಲ್ಲ.
ಮುಸ್ತಫಾ.
ಏನು? ಮುಸ್ತಫಾ.
ಮಮ್ಮಿ, ಅದೇನ ಚೆನ್ನಾಗಿ ಮಾಡ್ರನ್ ಮತ್ತೆ
ಬೇಡವಾ?
ಓ ಆದಿ ಬಿಡ್ಲಾ?
ಮಾಡ್ರನ್ ಮತ್ತೆ ಇನ್ನೊಂದು ಬರ್ತದಲ್ಲ.
ಅಲ್ಲಿ ಪೋಸ್ ಕೊಡು, ಪೋಸ್ ಕೊಡು, ಅಲ್ಲಿ ಪೋಸ್ ಕೊಡು, ಪೋಸ್ ಪೋಸ್.
ಹಾ, ಮಾಮ ಮಾಡ್ರನ್ ಅಲ್ಲ, ಬರೀ ಟ್ರೆಡಿಷನಲ್.
ಹೇಳ್ಕೋತಾರಲ್ಲ ಟ್ರೆಡಿಷನಲ್ ಅಂತ ನೀನು.
ಅವನೊಬ್ನೇ ಚೆನ್ನಾಗಿ ಕ್ಯಾಮ್ರಾ.
ಓಡಿಸ್ಬಿಟ್ಟು ಕಳಿಸ್ಬೇಕು.
ಆ ಚಾನು ವಿಡಿಯೋ do.
ತಿನ್ನಲ್ಲ.
ಚಾನು ವಿಡಿಯೋ ಮಾಡೆ.
ಸೀರಿಯಸ್
ಚಾನು.
ಅಲ್ಲಿ ಮಮ್ಮು ಮಮ್ಮು ಬೇಡವಾ?
ತಮಾಷೆ ಮಾಡ್ತಾರೆ ಏನೋ ಸಲಿಗೆ ಆಗಿರೋದಕ್ಕೇನೋ ಬೇರೆ.
ಓ, ನಿನ್ಗೆ ತಂದಿರೋದು.
ಏನ್ ಮಾಮ ಸೀರಿಯಸ್ ಆಗಿ ತಗೊಬಿಡ್ತಾನೆ.
ಇಂಥ ಒಳ್ಳೆ ಹುಡುಗ ಎಲ್ಲೂ ಸಿಗಲ್ಲ.
ಚಾನು ವಿಡಿಯೋ ಮಾಡೆ.
ಚಿಕ್ಕ ಹುಡುಗ ಏನೋ ಎಲ್ಲಾರು
ಚಾನು
ಓ, ಹಿಡ್ಕೊ, ತಿನ್ಸು.
ಅಣ್ಣ ಸಡನ್ ಆಗಿ.
ಅಯ್ಯ ಅಂಕಿ ಇಲ್ಲ ನೋಡು, ಇಲ್ಲ ನೋಡು ಅಂಕಿ ಲಂಗದಲ್ಲಿ.
Traditional Traditional queen.
ಚಾನು ಸಾಕು.
ಏನು
ಓ ಇದ್ ನೋಡ್ರಿ.
ಐ ಮಾಮ.
ಮಮ್ಮಿ
ಆಯ್ತಾ ದಿಗಳು.
ನೆಟ್ವರ್ಕ್ ತೆಗಿಯಲಿ.
ಇವನು ವಿಡಿಯೋ ಮಾಡೋದಳವ.
ಹಂಗ್ ಟರ್ನ್ ಮಾಡ್ಬಾರ್ದು ಸುಮ್ಮನೆ.
ಅಪ್ಪ ಯೂಟ್ಯೂಬ್ ಆಚೆ.
ಬೇಡ, ಹೋಗು.
ಅದಿ
ಇಲ್ಲಿ ನೋಡಿ ಇಲ್ಲಿ. ಅದಿ.
ಹೋಗೋ ನೀನ್ ಮಾತಾಡ್ಬೇಡ.
ಅದಿ ಇಲ್ಲಿ. ಅದಿ ಇಲ್ಲಿ. Happy birthday, happy birthday.
ಹಿಂದೆ ಇಟ್ಕೊಡು, ಹಿಂದೆ ಎಲ್ಲ ಹಿಂದೆ.
ಕೈ ನೆಟ್ಗಿರಲ್ಲ ಇರು.
ಹ್ಯಾಪಿ ಬರ್ಡೇ.
ಇದು ಏನು ದೆಬ್ಬೆ
ನೀನ್ ಹಿಂದೆ ನಿಂತ್ಕೊ.
ಆ ಕೈ ಕೊಡು ಮಗನೇ, ಆ ಕೈ ಕೊಡು ಮಗನೇ.
ಕಟ್ಬಿಡೋಣ.
Thank ಕೊಡು, thank you.
Happy ಬರ್ಡೇ.
Thanks ಕೊಡು.
ಅಯ್ಯೋ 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 ಹೋಗ ಆದಿ. ಅಯ್ಯ, ಒಳ್ಳೆ ಬುದ್ಧಿ ಕಲಿ.
ಹಾ ಶ್ರುತಿ.
ಶ್ರುತಿ ಅಲ್ಲ, ಆದಿ.
ಅದಿ ಆದಿ ಆ ನನಗೆ ತಿನ್ಸು.
ಮಮ್ಮಿ ಹೋಗ ಮಾಡ್ತೀನಿ, ತಿನ್ಸೋಗು.
ಆ ನನ್ ಕೈಲಿ ತಿನ್ಸ್ಕೊಂಡಿಲ್ಲ ಅಂದ್ರೆ ತಿನ್ಸ್ಕ ಬರ್ತಂದು.
ಅವಂಗ್ ತಿನ್ಸು ಮನೆ, ಅವಂಗ್ ತಿನ್ಸು.
ಕೈ ಬೇಡ, ಕೈ ಬೇಡ, ಕೈ ಬಟ್ಟೆ ಬರ್ಕೋತಾನೆ.
ಕೈ ಮುಟ್ಕೊಳ್ಳೋದೇ ಇಲ್ಲ ನೋಡ್ರಿ. ಅವಂಗ್ ತಿನ್ಸು ಬಾ.
ಅವನು ಅನ್ನ ತಿನ್ಬೇಕಾದ್ರೆ ಒಂದ್ ಚೂರಾದ್ರೂ ಅಮ್ಮ ಇಲ್ಲಿ ಅಂತ ತೋರಿಸ್ತಾನೆ.
ಅಲ್ಲ, ಆ, ಆ.
ಒಂದ್ ಅಗ್ಲು ಬಿದ್ದಿದ್ರೆ ಅದ್ನ ಎತ್ತಬೇಕು.
ಕರ್ಚಿಪ್ ನಂದೇ ಆಯ್ತು, ಮತ್ತೆ ಮಡಿಕೊಂಡ್ಬಿಡು ಕೊಳ್ಳಿ.
Thank you.
ನಾ ಈಗ ತೋರಿಸ್ತಾನೆ ನೋಡು ಅಲ್ಲಿ ಅಲ್ಲಿ.
ಫೋಟೋ ಹ್ಯಾಂಗ್ ಆಗೋಯ್ತು? ಫೋಟೋ
ಅಕ್ಕ.
ಅಕ್ಕ. ಏ, ನಮ್ಮ ಮನೇಲಿ ಅರ್ಧ ಡಜನ್ ಅವೆ.
ಮಮ್ಮಿ ಬಾ.
ಅವ್ರದಂತ
ಬಾ ಈ ಕಡೆ ಬಾ ಮಮ್ಮಿ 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 ಫೋಟೋ ತಗೋ.
ಫೋನ್.